ಇವತ್ತು BDA ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ರ, ಏನು ಹೇಳ್ತೀರಾ?
ಇಲ್ಲ, ಒಂದು ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿದ್ದೀನಿ. ಈಗ ತಾನೇ ನೀವೆಲ್ಲ ನೋಡಿದ್ದೀರಾ, ಈಗ ತಾನೇ ಚಾರ್ಜ್ ತಗೊಂಡಿದ್ದೀನಿ. ಸ್ವಲ್ಪ ಎಲ್ಲ ಸ್ಟಡಿ ಮಾಡಿ ಯಾವ ರೀತಿಯಲ್ಲಿ ಮಾಡ್ಬೋದು. ಬೆಂಗಳೂರು ನಗರದ ಬಗ್ಗೆ ಗೊತ್ತಿದೆ ನನಗೆ. ಶಾಸಕನಾಗಿ ಈಗಾಗಲೇ 4ನೇ ಬಾರಿ ಕೆಲಸ ಮಾಡ್ತಾಯಿದ್ದೀನಿ. ಖಂಡಿತವಾಗಿ ಬೆಂಗಳೂರಲ್ಲಿರುವಂಥ ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ BDAನ ಮುಂದೆ ತಗೊಂಡೋಗ್ತೀನಿ ಅನ್ನೋ ಒಂದು ವಿಶ್ವಾಸ ನನಗಿದೆ. ಟ್ರಾನ್ಸ್ಪರೆನ್ಸಿಯನ್ನು ತರುವಂಥದ್ದು ಅಡ್ಮಿನಿಸ್ಟ್ರೇಷನಲ್ಲಿ, ಯಾಕೆಂದರೆ ಈಗಾಗಲೇ ನಾವು ಕೇಳ್ತಾ ಇದ್ದೀವಿ ಏನೇನೋ ನನಗೆ ಗೊತ್ತಿಲ್ಲ ಯಾವುದು ಕೂಡ, ಅದನ್ನೆಲ್ಲ ಸ್ಟಡಿ ಮಾಡಿ ಯಾವ ಥರ ಜನಪರವಾಗಿರುವಂಥ BDAನ ಮಾಡುವಂಥ ಕೆಲಸ ಆಗಬೇಕು ಅಂತ ನಮ್ಮ ಸಚಿವರು ಕೂಡ ಹೇಳಿದ್ದಾರೆ, DK Shivakumar ಅವರು ಕೂಡ ಹೇಳಿದ್ದಾರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಜನಪರ ಆಗಬೇಕು ಹ್ಯಾರಿಸ್ ಇದು ಅಂತ ಹೇಳಿದ್ದಾರೆ. ಸೊ ನಮ್ಮೆಲ್ಲ ನಾಯಕರ ಉದ್ದೇಶ ಕೂಡ ಅದೇ ಇರೋದ್ರಿಂದ ಆ ಒಂದು ದಿಕ್ಕಿನಲ್ಲಿ ಯಾವ ಥರ ಇದನ್ನು ಜನಪರವಾಗಿ ಜನರಿಗೆ, ಯಾಕೆಂದರೆ ನನಗೆ ಗೊತ್ತಿದೆ ಸುಮಾರು ಜನಕ್ಕೆ ಕಷ್ಟ ಇದೆ, BDAಗೂ ಕಷ್ಟ ಇದೆ, ಎರಡು ಕಡೆಯೂ ಇದೆ ಸಮಸ್ಯೆಗಳು. ಅದನ್ನು ಸರಿ ಮಾಡುವಂಥ ಕೆಲಸ ಮಾಡೋಕ್ಕೋಸ್ಕರ ನನ್ನ ಪ್ರಯತ್ನ ಇರುತ್ತೆ.